ಹೆಗ್ಗನೂರು ಗ್ರಾಮ ಪಂಚಾಯಿತಿಯಲ್ಲಿ ಆಚರಣೆ ಮಾಡದ ಗಣರಾಜ್ಯೋತ್ಸವ, ಗ್ರಾಮಸ್ಥರಿಂದ ಆಕ್ರೋಶ ವ್ಯಕ್ತ. ಸರಗೂರು ತಾಲೂಕಿನ ಹೆಗ್ಗನೂರು ಗ್ರಾಮ ಪಂಚಾಯಿತಿಯಲ್ಲಿ ರಾಷ್ಟ್ರೀಯ ಹಬ್ಬವಾದ ಗಣರಾಜ್ಯೋತ್ಸವ ಆಚರಣೆ ಮಾಡದೇ ಇದ್ದ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ವಿರುದ್ಧ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಡೀ ದೇಶವೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸರಿಯಾದ ಸಮಯಕ್ಕೆ ಆಚರಣೆ ಮಾಡುತ್ತಿದ್ದರೂ ನಮ್ಮ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು 11:30 ಸಮಯವಾದರೂ ಧ್ವಜಾರೋಹಣ ನೆರವೇರಿಸದೆ ಸರ್ವಾಧಿಕಾರಿ ಧೋರಣೆ ತೋರಿ ಸಂವಿಧಾನಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುತ್ತಾರೆ. ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರನ್ನ ಸ್ಥಳೀಯರು ಪ್ರಶ್ನೆ ಮಾಡಿದರೆ ನಮಗೆ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಏನೂ ಹೇಳಿಲ್ಲ ಎಂದು ಹೇಳಿದ್ದಾರೆ.
ತಪ್ಪಿಸತ್ತೆ.
ಅಲ್ಲ, ನಮ್ಗೆ
ಯಾಕಂತಂದ್ರ ಇವರು ಒಂಚೂರು ನೀನ್ ಎಲ್ಲಾನು ಮಾತಾಡ್ಬೇಡ ಕಣ, ನಾನು ಹೇಳಂತದ ಏನು ಗೊತ್ತಾ, ಇವರು ಸಾಗರ ಮುಗಿಸ್ಕೊ ಬರೋ ಗಂಟೆ ಈ ಟಾಪ್ನವ್ರು ಏನ್ ಮಾಡ್ಬೇಕಾಯ್ತು, ಇಲ್ಲಿರೋ ಸ್ಟಾಫ್ನವರು ರೆಡಿ ಮಾಡ್ಕೊಂಡು ರೆಡಿ ಇರ್ಬೇಕಾಯ್ತು.
ಅವರೇ ಕೇಳಕತ್ತಾರ, ನೀನ್ ಯಾಕೆ ಮಾತಾಡ್ತೀಯಾ? ಬಿಡಿ ಅಲ್ಲೇ. ಅವರೆಲ್ಲ ಮತ್ತೆ ನೀನ್ ಯಾಕೆ ಬೈತೀಯ? ಇವ್ರು ಹೇಳಿದ್ರು ನಮ್ಗೆ ಏನು ಹೇಳಿಲ್ಲ.
ಇವ್ರು ಹೇಳಿಲ್ಲ ಅಂತ ಅನ್ಬೋದು, ಇವ್ರು ತಲೆ ತಪ್ಸ್ಕೋಬೋದು.
ನಾ ಮಾತಾಡ್ಬಿಡ್ತೀನಿ ಒಂದ್ ನಿಮಿಷ.
ಏನಪ್ಪಾ ಅಂತಂದ್ರೆ ಎರಡು ಪಂಚಾಯತಿ ಇರೋದು.
ಮಾತಾಡ್ತೀನಿ ಮಾತಾಡಿರೋ ಒಂದ್ ನಿಮಿಷ. ಸರ್, ನೀವು ಹೇಳಿದ್ರಿ ಸರ್ಕಾರಿ ಅಧಿಕಾರಿ ನಾನು ಒಬ್ಬನೇ ಇಲ್ಲಿ ಇರೋದು ಅಂತ. ನೀವು ಹೋದ್ಮೇಲೆ ಇನ್ಚಾರ್ಜ್ ಯಾರು ಸರ್? ನೀವು ಆ ಸಾಗರೆಗೆ ಹೋದ್ಮೇಲೆ ಹಾ, ಯಾರು?
DO ಇದಾನಲ್ಲ, DO ನಮ್ಮ DO ಅಂದ್ರೆ ಇವರು ಚೇತನ್, ಮಹೇಶ್, ಅಟೆಂಡ್ರು ಸೋಮೇಶ್.
ಅಲ್ಲ, ಮೇನ್ ಇನ್ಚಾರ್ಜ್ ಹೇಳಿ ಸರ್. ನೀವು ಹೋದ್ಮೇಲೆ ಮೇನ್ ಇನ್ಚಾರ್ಜ್.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನ ಕೇಳಿದ್ದರೆ ನನಗೆ ಅನಾರೋಗ್ಯ, ನಾನು ಇನ್ನೊಂದು ಪಂಚಾಯಿತಿಯಲ್ಲಿ ಕಾರ್ಯಕ್ರಮ ಮುಗಿಸಿ ಬರಲು ತಡವಾಗುತ್ತದೆ ಎಂದು ಉಡಾಫೆಯ ಉತ್ತರವನ್ನು ನೀಡಿರುತ್ತಾರೆ ಎಂದು ಇಲ್ಲಿಯ ಸ್ಥಳೀಯರು ಹೇಳಿಕೆಯೊಂದನ್ನು ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದೆ. 10 ಗಂಟೆ ಹೊತ್ತಿಗೆ ಆಗುತ್ತೆ ಅಂದ್ಬಿಟ್ಟು ರೆಡಿ ಮಾಡಿದ್ರೆ ಬಂದು ಫ್ಲಾಗ್ ಅಷ್ಟು ಮಾಡೋದು ಅಂತ ಉದ್ದೇಶಕ್ಕೆ. ಇಲ್ಲಿ ಪಾಪ ಗಲಾಟೆ ಆಗ್ತಿತ್ತಲ್ಲ, ಅದು ಬಂದು ಸಮಾಧಾನ ಮಾಡೋ ಹೊತ್ತಿಗೆ ಸ್ಟಾಪ್ ಅಷ್ಟೇ. ಅದರಿಂದ ಇನ್ನು ಯಾವುದೇ ಕಾರಣಕ್ಕೂ ಇನ್ನು ಮುಂದಿನ ದಿನಗಳಲ್ಲಿ 8 ಗಂಟೆಗೆ ಬೆಳಗ್ಗೆ ನಾನು ಇಲ್ಲೇ ಹೌದು, ನಾನು ಬೇರೆ ಊರಿಂದ ಬರ್ತೀವಲ್ಲ, ಇಲ್ಲೇ ಮಲ್ಕೊಂಡು ಮಾಡ್ಕೊಳ್ತೀನಿ. ಯಾಕಂದ್ರೆ ಪಂಚಾಯತಿ ನಮ್ಮಲ್ಲಿ ಯಾರು ಕೂಡ ಎಕ್ಸಿಕ್ಯೂಟಿವ್ ಸ್ಟಾಫ್ ಇಲ್ಲ, ನಾನು ಒಬ್ಬನೇ ಇರೋದ್ರಿಂದ ಪಂಚಾಯತಿಗೆ ನಾನು ಒಬ್ಬನೇ ಜವಾಬ್ದಾರಿ. ಆ ಪಂಚಾಯತಿಗೂ ನಾನೇ ಜವಾಬ್ದಾರಿ, ಈ ಪಂಚಾಯತಿಗೂ ನಾನೇ ಜವಾಬ್ದಾರಿ. ಯಾರೂ ಇದ್ದಂತ ಇರೋದ್ರಿಂದ ಎಲ್ಲರೂ ಕೂಡ ಜವಾಬ್ದಾರಿ ವಹಿಸಿದ್ದೀನಿ. ಅಡ್ವಾನ್ಸ್ ಆಗಿ ಎಲ್ರಿಗೂ 7 ದಿನಕ್ಕೆ ಮುಂಚಿತವಾಗಿ ನೋಟಿಸ್ ಕೊಟ್ಟು ಎಲ್ರಿಗೂ ಬನ್ನಿ ಅಂತ, ರಾಷ್ಟ್ರೀಯ ಹಬ್ಬಕ್ಕೆ ಬರಬೇಕು ಅಂತ ಎಲ್ಲ ಮಾಡಿದ್ದೀವಿ.
Bureau report Thimmaraju, Kannada Janashree news, HD Kote.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.